ಮಹಿಳಾ ಕಾಂಗ್ರೆಸ್ನಿಂದ ಹಾಗೂ ಲಿಂಗಾಯತ ಮುಖಂಡರಿಂದ ಭಾಗ್ಯಮ್ಮಗೆ ಸನ್ಮಾನ. ವಿಜಯನಗರ ಮತ್ತು ಬಳ್ಳಾರಿ ಕಾರ್ಯನಿರತ ಪತ್ರಕರ್ತರ ಸಂಘ, ಸುವರ್ಣ ಕರ್ನಾಟಕ ಬಹುಜನ ಸಂಘದ ಸಹಯೋಗದಲ್ಲಿ ಮೈಲಾರದ ರಂಗಮಂದಿರದಲ್ಲಿ ನಡೆದ ಕರ್ನಾಟಕ ರಾಜ್ಯೋತ್ಸವ ಸಂಭ್ರಮ ಕನ್ನಡ ನುಡಿ ಹಬ್ಬ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನ ಗುರುತಿಸಿ ರಾಜ್ಯ ಪ್ರಶಸ್ತಿ ನೀಡಿ ಗೌರವಿಸಿತು. ಆ ಕಾರ್ಯಕ್ರಮದಲ್ಲಿ ಚಳ್ಳಕೆರೆ ಎಂಬಿ ಭಾಗ್ಯಮ್ಮ ಪ್ರಶಸ್ತಿ ಪಡೆದಿದ್ದು, ಅವರನ್ನ ಚಳ್ಳಕೆರೆಯಲ್ಲಿ ಕಾಂಗ್ರೆಸ್ನಿಂದ ಹಾಗೂ ವೀರಶೈವ ಲಿಂಗಾಯತ ಸಂಘದಿಂದ ಹಾಗೂ ಅಭಿಮಾನಿ ಬಳಗದಿಂದ ಸನ್ಮಾನಿಸಲಾಯಿತು.
ಇವ್ರನ್ನ ರಾಜ್ಯ ಮಟ್ಟದಲ್ಲಿ ಸನ್ಮಾನಕ್ಕೆ ಆರಿಸಿದ್ದಾರೆ. ಶಂಕರಶ್ರೀ ಅಂತೇಳಿ ಅವ್ರಿಗೆ ಸನ್ಮಾನ ಮಾಡಿದ್ದಾರೆ. ಅದು ನಮ್ಮ ಚಳ್ಳಕೆರೆಗೆ ಹೆಮ್ಮೆಯ ವಿಷಯ. ಮತ್ತು ನಮ್ಮ ಚಳ್ಳಕೆರೆಯಲ್ಲಿ ಮೈಲಾರ ಇದೆ, ಅಲ್ಲಿಂದ ಇಲ್ಲಿಗೆ ಗುರುತಿಸಿ ನಮ್ಮ ಚಳ್ಳಕೆರೆ ಹೆಣ್ಮಕ್ಳಿಗೆ ಮಾಡಿರೋದು ನಮ್ಗೆ ತುಂಬ ಸಂತೋಷ ಆಗಿದೆ. ನಮಗೆ ಸಿಕ್ಕಷ್ಟು ನಂಗೆ ತುಂಬ ಸಂತೋಷ ಆಗಿದೆ. ಇನ್ನೂ ಹೆಚ್ಚಿನ ರೀತಿಲಿ ಕೆಲಸ ಮಾಡಲಿ ಅಂತೇಳಿ.